ಇವತ್ತು ಹಿಕೋರಾ ಸಿನಿಮಾವನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ನಾವೆಲ್ಲ ಮುಖಂಡರುಗಳು ಇವತ್ತು ನಾರಾಯಣಗೌಡರು ಬರಬೇಕಾಯ್ತು, ಅವರು ಬರೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಎಲ್ಲರೂ ಬಂದು ಸಿನಿಮಾವನ್ನು ನೋಡಿದು. ಸಿನಿಮಾ ಶುರುವಾಗ್ತಾ ಕೆಲವರು ಎಲ್ಲೋ ಹೋಗಬೇಕು, ನಾನು ಅರ್ಧದಲ್ಲಿ ಹೋಗ್ತೀನಿ ಅಂತ ಹೇಳ್ದಂಥ ಎಲ್ಲ ನಮ್ಮ ಮುಖಂಡರುಗಳು ಕೊನೆಗಂಟ ಹಿಡಿದು ನಿಲ್ಲುವಂತ ಆಯಿತು. ಯಾಕೆಂದರೆ ಕತೆ ಅಷ್ಟು ತುಂಬ ಚೆನ್ನಾಗಿ ನಿರ್ದೇಶಕರು ತಗೊಂಡೋಗಿದ್ದಾರೆ, ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಹಾಗೆ ಆ ಚಿತ್ರದಲ್ಲಿ ನಟನೆ ಮಾಡಿದಂಥ ನಟ ನಟಿ ಇಬ್ಬರೂ ಕೂಡ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಕೊನೆ ಗಂಟನೂ ಇಡೀ ಸಿನಿಮಾ ಸಸ್ಪೆನ್ಸಲ್ಲೇ ಉಳಿಯುತ್ತೆ. ಕೊನೆ ಗಂಟ ಏನಾಗ್ಬೋದು ಏನಾಗ್ಬೋದು ಅನ್ನುವ ಕಾತರ ಪ್ರ ಪ್ರೇಕ್ಷಕನಲ್ಲಿ ಉಳಿಯುವಂಥದ್ದಾಗುತ್ತೆ. ಆದರೆ ಸಿನಿಮಾ ಅದ್ಭುತವಾಗಿ ಮೂಡ್ಬಂದಿದೆ. ಇವತ್ತು ಯಾರೋ ಒಬ್ಬ ಹೆಸರಾಂತ ಕಲಾವಿದನ ಸಿನಿಮಾವನ್ನು ನೋಡೋದು, ಹೆಸರಾಂತ ನಿರ್ದೇಶಕನ ಸಿನಿಮಾವನ್ನು ನೋಡೋದು, ಆರೈಸೋದು ಒಂದು ಕಡೆ ಆದರೆ, ಇಂಥ ಹೊಸ ಪ್ರತಿಭೆಗಳನ್ನು ಕನ್ನಡದ ಜನ ಗುರುತಿಸಿ ಬೆಳೆಸುವಂಥದ್ದಾಗಬೇಕು. ಹಾಗಾಗಿ ಇವತ್ತು ನಾರಾಯಣಗೌಡರು ಇಂಥ ಹೊಸ ಪ್ರತಿಭೆಗಳನ್ನು ಚಿತ್ರರಂಗದಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅಂಥ ಸಿನಿಮಾಗಳನ್ನು ನಾವು ಇಡೀ ಶೋ ಟಿಕೆಟನ್ನು ಖರೀದಿ ಮಾಡಿ ನೋಡುವಂಥ ಕೆಲಸವನ್ನು ಮಾಡ್ತೀವಿ. ಯಾಕೆಂದರೆ ಕನ್ನಡ ಉಳಿಬೇಕು, ಕನ್ನಡ ಭಾಷಿಕ ಉಳಿಬೇಕು. ಹೋರಾಟ ಒಂದು ಕಡೆ ಆದರೆ ಇಂಥ ಕನ್ನಡಿಗರ ಭಾವನೆ ಜೊತೆಯಲ್ಲಿ, ಕನ್ನಡಿಗರ ಬೆಳವಣಿಗೆ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಸದಾ ಇರ್ತಾರೆ. ಹಾಗಾಗಿ ಇಂಥ ಯುವ ಕಲಾವಿದರನ್ನ ಬೆಳೆಸುವಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಸಂದರ್ಭದಲ್ಲೂ ಮಾಡಿದೆ, ಮುಂದೆನೂ ಕೂಡ ಮಾಡುತ್ತೆ. ಸಿನಿಮಾ ಚೆನ್ನಾಗಿ ಬಂದಿದೆ. ಎಲ್ಲ ಕನ್ನಡದ ಪ್ರೇಕ್ಷಕರು ಸಿನಿಮಾ ಮಂದಿರಕ್ಕೆ ಬಂದು ಈ ಒಂದು ಸಿನಿಮಾವನ್ನ ನೋಡೋದ್ರ ಮುಖಾಂತರ ಕನ್ನಡದ ಸಿನಿಮಾವನ್ನ ಗೆಲ್ಲಿಸಿ ಅಂತೇಳಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಆಚೆ ಬರಬೇಕು. ಯಾರು ಏನು ಅಂತಾರಾಷ್ಟ್ರೀಯ ಮಟ್ಟದ, ರಾಷ್ಟ್ರ ಮಟ್ಟದ ನಟ ಅಂತ ಹೇಳಿಸ್ಕೊಂಡು, ನಟಿ ಅಂತ ಹೇಳಿಸ್ಕೊಂಡು, ನಿರ್ದೇಶಕರು ಅಂತ ಹೇಳಿಸ್ಕೊಂಡು ತೆಗೆಯೋ ಸಿನಿಮಾಗಳು ಏನಕ್ಕೂ ಕೆಲಸಕ್ಕೆ ಬಾರದ ಸಿನಿಮಾ ಅಂತ ಆಚೆ ಪ್ರೇಕ್ಷಕರು ಉಕ್ಕೊಂಡು ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಆದರೆ ಇಂಥ ಹೊಸ ಪ್ರತಿಭೆಗಳನ್ನು ನಾವು ಸಿನಿಮಾ ಮಂದಿರದಲ್ಲಿ ಬಂದು ನೋಡಿದಾಗ ಆ ಸಿನಿಮಾ ಕತೆ, ಆ ನಿರ್ದೇಶನ, ಆ ನಟ ನಟಿಯ ನಟನೆ ಏನು ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ಪ್ರೋತ್ಸಾಹ ಮಾಡ್ಬೇಕ್ರಿ. ಕನ್ನಡದ ಸಿನಿಮಾಗಳು ಓಡ್ತಾ ಇಲ್ಲ ಅನ್ನೋದು ಜನ ಹೇಳ್ತಾರೆ. ಆದ್ರೆ ಇಂಥ ಸಿನಿಮಾಗಳನ್ನ ಬಂದು ಥಿಯೇಟರ್ ನೋಡಿದಾಗ ಯಾಕೆ ಕನ್ನಡ ಸಿನಿಮಾ ಗೆಲ್ಲಲ್ಲ ಅಂತ ಹೇಳಿ ನನ್ನಂತ ಒಬ್ಬ ಪ್ರೇಕ್ಷಕ ಈಗ ಓಪನ್ ಆಗಿ ಎಲ್ಲ ನೀವೆಲ್ಲರೂ ಬಂದು ಚಿತ್ರಮಂದಿರದ ಸಿನಿಮಾವನ್ನು ನೋಡಿ ಇಂಥ ಹೊಸ ಹೊಸ ಸಿನಿಮಾಗಳನ್ನ ಗೆಲ್ಲಿಸಿ ಅಂತೇಳಿ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಆ, ಇವತ್ತು ನಮ್ಮ ಹಿಕೋರಾ ಸಿನಿಮಾ ನೋಡಲಿಕ್ಕೆ ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಟಿ ಎನ್ ನಾರಾಯಣಗೌಡರು ಇಡೀ ನಮ್ಮ ಏನಿದೆ ಜಿ ಟಿ ಮಾಲ್ ಇಡೀ ಥಿಯೇಟರ್ನೇ ಬುಕ್ ಮಾಡಿ ಕಾರ್ಯಕರ್ತರ ಸಮೇತ ಬಂದು ನೋಡ್ತೀನಿ ಅಂತ ನಮಗೆ ಮಾತನ್ನು ಕೊಟ್ಟಿದ್ದರು. ಇವತ್ತು ಕಾರಣಾಂತರದಿಂದ ಅವ್ರು ಬರೋಕ್ಕಾಗಲಿಲ್ಲ. ಆದರೆ ಅವರ ಅಸ್ಮಿತೆಯ ರೂಪವಾಗಿ ಇಡೀ ಆ, ಕರ್ನಾಟಕದ ಜನತೆಯ ಅಸ್ಮಿತೆಯ ರೂಪವಾಗಿ ಕಾರ್ಯಕರ್ತರು ಬಂದು ನೋಡಿದ್ದಾರೆ. ಅವರು ತುಂಬ ಖುಷಿ ಪಟ್ಟಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ಮತ್ತು ಕನ್ನಡ ಕನ್ನಡ ಜನಗಳು, ಇದು ಕರ್ನಾಟಕದ ಜನತೆ ಈ ಸಿನಿಮಾವನ್ನು ನೋಡಬೇಕು, ಗೆಲ್ಲಿಸಬೇಕು ಅಂತ ಒಂದು ಅಗಾಧವಾದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನೀವೆಲ್ಲರೂ ದಯವಿಟ್ಟು, ನಾನು ಪ- ಪ್ರಾಮಾಣಿಕವಾಗಿ ಕೇಳ್ಕೊತಾ ಇದ್ದೀನಿ, ಕನ್ನಡಿಗರೇ, ಸಿನಿಮಾ ಪ್ರಿಯರೇ, ರಂಗಾಸಕ್ತರೇ, ಲಲಿತ ಕಲೆಗಳ ಸಂಗಮ ಆಗಿರ್ತಕ್ಕಂಥ ಈ ಕನ್ನಡ ನಾಡಿನ ಎಲ್ಲ ಅಭಿಮಾನಿಗಳಿಗೆ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಇದು ಮೊದಲೇ ಮೊದಲನೇ ಸಿನಿಮಾ, ಮೊದಲನೇ ಪ್ರಯತ್ನ. ಈ ಸಿನಿಮಾದ ನಿ- ನಿರ್ದೇಶನ ಮಾಡಿ ನಟನೆ ಮಾಡಿದ್ದೇನೆ. ಒಂದು ಸಲ, ಒಂದೇ ಒಂದು ಸಲ ನೀವು ಈ ಸಿನಿಮಾವನ್ನು ಬಂದು ನೋಡಿ. ನೀವು ಕೊಡ್ತಕ್ಕಂಥ ಹಣ ಮತ್ತು ವ್ಯರ್ಥ ಇದು ಆ, ಕಳೀತಕ್ಕಂಥ ಸಮಯಕ್ಕೆ ಯಾವ ಕಾರಣಕ್ಕೂ ಮೋಸ ಆಗಲ್ಲ, ಅದು ವ್ಯರ್ಥ ಆಗಲ್ಲ ಅಂತಕ್ಕಂಥ ಮಾತ್ರ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ.
ವರ್ತ್ ಸರ್, ವರ್ತ್.
ಒಂದು ಸಲ ಅವಕಾಶ ಕೊಡಿ, ಒಂದೇ ಒಂದು ಸಲ ಇದೊಂದು ಸಿನಿಮಾವನ್ನು ನೋಡಿ, ಆಮೇಲೆ ನೀವು ಡಿಸೈಡ್ ಮಾಡಿ. ಇದನ್ನು ನಾನು ಪ್ರಾಮಾಣಿಕವಾಗಿ ನಿಮ್ಮಲ್ಲೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಹೆತ್ತವರಿಗೆ ಹೆಗ್ಣ ಮುದ್ದು ಅಂತ ಹೇಳ್ತಾರಲ್ಲ, ಅದೇ ಥರ ನಮ್ಮ ಸಿನಿಮಾ ನಮಗೆ ತ ತುಂಬಾ ಇಷ್ಟ ಆಗುತ್ತೆ. ಚೆನ್ನ ನಾನೊಂದು ಫೈವ್ ಟು ಟೆನ್ ಟೈಮ್ ನೋಡಿದ್ದೀನಿ ಅಂತ ಅನಿಸುತ್ತೆ, ಸಿಕ್ಸ್ ಟು ಸೆವೆನ್ ಟೈಮ್ ನೋಡಿದ್ದೀನಿ ಅನಿಸುತ್ತೆ. ಪ್ರತಿ ಸಲ ನನಗೆ ನಾನು ಸಿನಿಮಾ ಮಾಡಿದರೂ ಕೂಡ ನನಗೇನೆ ಒಂದೊಂದು ಸಲ ಅರ್ಥ ಆಗದೆ ಇರೋ ಥರ, ಅಂದರೆ ಪ್ರತಿ ಸಲ ನೋಡಿದಾಗಲೂ ಬೇರೆ ಬೇರೆ ಥರ ಹೊಳಹುಗಳು ಕಾಣ್ತಾ ಹೋಗುತ್ತೆ. ಸೊ ಇವತ್ತು ಪ್ರತಿಯೊಬ್ಬರು ರಿಯಾಕ್ಷನ್ ನೋಡಿ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರೂ ಅಂದರೆ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಲ್ಲಿ ಅಂತ. ಪಕ್ಕದಲ್ಲೇ ಕೂತಿದ್ರು ಕೂಡ ಅವ್ರ ರಿಯಾಕ್ಷನ್ನು, ಆಮೇಲೆ ಅವರು ಹೇಳ್ತಾ ಇದ್ದಿದ್ದು, ತುಂಬ ಕ್ಯೂರಿಯಸ್ ಆಗಿ ಕೂತಿರೋದು ನೋಡಿ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದೊಂದೇ, ಕನ್ನಡ ಸಿನಿಮಾವನ್ನು ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.